ಹಾಯ್, ಹಲೋ, ನಮಸ್ತೆ friends, welcome back to our channel. ಇವತ್ತು ನಾವು ಎಸ್ ಎಲ್ ಸಿ ನಲ್ಲಿ ಇರುವಂತಹ ಅತ್ಯಂತ ಮುಖ್ಯವಾದಂತಹ ಒಂದು ಅಧ್ಯಾಯ ಭಾರತದ ಸವಾಲುಗಳು ಮತ್ತು ಅವುಗಳ ಪರಿಹಾರಗಳ ಬಗ್ಗೆ ಕುರಿತಾದಂತಹ ಇಪ್ಪತ್ತು ಪ್ರಶ್ನೋತ್ತರಗಳನ್ನ ನಾವು ತಿಳಿದುಕೊಳ್ಳೋಣ. ಸೊ ಈ ಒಂದು ಪ್ರಶ್ನೋತ್ತರಗಳು ನಿಮ್ಮ ಬರುವಂತಹ ಪರೀಕ್ಷಾ ತಯಾರಿಯ ದೃಷ್ಟಿಕೋನದಿಂದ ಬಹಳ ಸಹಾಯ ಆಗುತ್ತೆ. ಹಾಗೆ ಬ್ಲೂ ಪ್ರಿಂಟ್ ಪ್ರಕಾರ ಈ ಒಂದು ಅಧ್ಯಾಯದಲ್ಲಿ ಸುಮಾರು ಕ್ವಶನ್ಸ್ ಗಳನ್ನ ನಿಮಗೆ ಕೇಳಲಾಗತ್ತೆ. ಹಾಗಾದ್ರೆ ಮೊದಲನೇ ಪ್ರಶ್ನೆ ಏನಿದೆ ಅನ್ನೋದನ್ನ ನೋಡ್ತಾ ಹೋಗೋಣ. ನೋಡಿ, ಕೋಮುವಾದ ಎಂದರೇನು ಅಂತ ಇದೆ. ಕೋಮುವಾದ ಅಂದ್ರೆ ಏನು? ಭಾರತ ಅತ್ಯಂತ ಮುಖ್ಯವಾಗಿ ಎದುರಿಸ್ತಾ ಇರ್ತಕ್ಕಂತ ಸವಾಲಿನಲ್ಲಿ ಇದು ಕೂಡ ಒಂದು. ನೋಡಿ, ಕೋಮುವಾದವು ಧರ್ಮದ ಆಧಾರದ ಮೇಲೆ ಇಡೀ ರಾಷ್ಟ್ರೀಯ ಸಮುದಾಯದ ವಿಭಜನೆಯನ್ನ ಸೂಚಿಸುತ್ತದೆ ಮತ್ತು ಅವರ ಗುಂಪು ಗುರುತುಗಳು ಮತ್ತು ಆಸಕ್ತಿಗಳು ಪರಸ್ಪರ ವಿರುದ್ಧವಾಗಿವೆ ಎಂಬ ಬಲವಾದಂತಹ ಭಾವನೆಯನ್ನ ಹೊಂದಿರುತ್ತೆ. ಇದು ಧರ್ಮದ ಆಧಾರದ ಮೇಲೆ ಇಡೀ ರಾಷ್ಟ್ರೀಯ ಸಮುದಾಯದ ವಿಭಜನೆಯನ್ನ ಸೂಚಿಸ್ತಕ್ಕಂಥದ್ದು, ಜೊತೆಗೆ ಗುಂಪು ಗುರುತುಗಳು ಹಾಗೆ ಆಸಕ್ತಿಗಳು ಪರಸ್ಪರ ವಿರುದ್ಧವಾಗಿದೆ ಅನ್ನೋ ಒಂದು ಬಲವಾದಂತಹ ಭಾವನೆಯನ್ನ ತಿಳಿಸ್ಕೊಡುವಂತದಕ್ಕೆ ನಾವಿಲ್ಲಿ ಕೋಮುವಾದ ಅಂತ ಹೇಳಿ ಕರಿತೀವಿ. ತುಂಬಾ ಇಂಪಾರ್ಟೆಂಟ್ ಕ್ವೆಶನ್, ಎಕ್ಸಾಮ್ಸ್ ಅಲ್ಲಿ ಕೇಳ್ತಾ ಹೋಗ್ತಾರೆ. ನೀವ್ ಇವಾಗ್ಲಿಂದಲೇ ಪ್ರಿಪ್ರೇಷನ್ಸ್ ಅನ್ನ ಚೆನ್ನಾಗ್ ಮಾಡ್ತಾ ಹೋದ್ರಿ ಅಂದ್ರೆ ಬರೋಂತ ಎಕ್ಸಾಮಿಗೆ ಯಾವುದೇ ರೀತಿ ತೊಂದ್ರೆ ಇಲ್ದಂಗೆ ಪ್ರಿಪ್ರೇಷನ್ ಸುಲಲಿತವಾಗಿ ಮಾಡ್ಕೊಳ್ಬೋದು. ಎರಡನೇ ಪ್ರಶ್ನೆ ಬಂದು ಹೀಗಿದೆ, ಕೋಮುವಾದದ ದುಷ್ಪರಿಣಾಮಗಳೇನು? ಕೋಮುವಾದ ಎಂದ್ರೇನು ಅಂತ ಗೊತ್ತಾಯ್ತು. ಈ ಕೋಮುವಾದದ ದುಷ್ಪರಿಣಾಮಗಳು ಏನೇನಿದೆ ನೋಡಿ. ಕೋಮುವಾದ ಅನ್ನೋದು ನಮ್ಮ ಸಮಾಜದ ಧಾರ್ಮಿಕ ವಿಭಜನೆಯನ್ನ ಸೃಷ್ಟಿಸುತ್ತದೆ ಮತ್ತು ಪರಸ್ಪರ ಅಪನಂಬಿಕೆ, ಬೆದರಿಕೆಗೆ ಕಾರಣವಾಗುತ್ತದೆ. ಅಷ್ಟೇ ಅಲ್ಲ, ಸಮಾಜದಲ್ಲಿ ಸಾಮಾಜಿಕ ಅಶಾಂತಿಗೂ ಕೂಡ ಇದು ಕಾರಣ ಆಗ್ತಾ ಇದೆ. ಹಾಗೆ ಜೀವನ ಮತ್ತು ಆಸ್ತಿಯ ನಾಶಕ್ಕೂ ಕೂಡ ಈ ಕೋಮುವಾದ ಕಾರಣ ಆಗ್ತಾ ಇದೆ. ಇಷ್ಟೊಂದು ನಮ್ಗೆ ನಷ್ಟವನ್ನ ಉಂಟು ಮಾಡ್ತಾ ಇದೆ ಕೋಮುವಾದ. ಓಕೆ, ಹಾಗೆ ಮೂರನೇ ಪ್ರಶ್ನೆ ಬಂದು ಹೀಗಿದೆ, ಕೋಮುವಾದವನ್ನ ಹೇಗೆ ನಿಗ್ರಹಿಸಬಹುದು, ಹೇಗ್ ನಿಗ್ರಹಿಸ್ತೀವಿ ನಾವು, ಅದನ್ನ ಹೆಂಗೆ ತಡೆಗಟ್ಟಬಹುದು ಅನ್ನೋದು ಇದರ ಒಂದು ಪ್ರಶ್ನೆ. ಕೋಮುವಾದವನ್ನ ನಿಗ್ರಹಿಸಲಿಕ್ಕೆ ಏಕರೂಪದಂತ ಕಾನೂನು ವ್ಯವಸ್ಥೆ ಬೇಕಾಗತ್ತೆ. ಎಲ್ಲಾ ನಾಗರಿಕರನ್ನ ಸಮಾನವಾಗಿ ಪರಿಗಣಿಸುವುದು, ಜಾತ್ಯತೀತತೆಯ ಅಭ್ಯಾಸ, ಪಂಥೀಯ ಚಿಂತನೆಗಳಿಗಿಂತ ರಾಷ್ಟ್ರೀಯ ಭಾವನೆಯನ್ನ ಹೆಚ್ಚಿಸುವುದು, ಹಾಗೆ ಸರಿಯಾದ ಜಾತ್ಯತೀತ ಶಿಕ್ಷಣದ ಅಗತ್ಯ ಬೇಕಾಗತ್ತೆ. ಕೋಮುವಾದವನ್ನ ನಾವು ಕಂಟ್ರೋಲೈಸ್ಡ್ ಹೇಗ್ ಮಾಡೋದು ಅಂತಂದ್ರೆ, ಏಕರೂಪದ ಕಾನೂನಿನ ವ್ಯವಸ್ಥೆ ಬೇಕಾಗುತ್ತೆ. ಅಷ್ಟೇ ಅಲ್ಲ, ಎಲ್ಲಾ ನಾಗರಿಕರನ್ನ ಸಮಾನವಾಗಿ ನಾವು ಪರಿಗಣಿಸ್ಬೇಕು. ಅಷ್ಟೇ ಅಲ್ಲ, ಜಾತ್ಯತೀತತೆಯ ಅಭ್ಯಾಸ, ಪಂಥೀಯ ಚಿಂತನೆಗಳಿಗಿಂತ ರಾಷ್ಟ್ರೀಯ ಭಾವನೆಯನ್ನ ಹೆಚ್ಚಿಸ್ಬೇಕು. ಸರಿ, ಜೊತೆಗೆ ಸರಿಯಾದ ಜಾತ್ಯತೀತ ಶಿಕ್ಷಣವನ್ನ ಕೂಡ ಕೊಡ್ಬೇಕಾಗತ್ತೆ. ಸೊ ಇವೆಲ್ಲಾ ಕ್ರಮಗಳಿಂದ ನಾವು ಕೋಮುವಾದವನ್ನ ನಿಗ್ರಹ ಮಾಡಬಹುದು ಅಲ್ವಾ? ಓಕೆ, ನೆಕ್ಸ್ಟ್ ಕ್ವಶನ್ ಬರುತ್ತೆ, ಪ್ರಾದೇಶಿಕತೆ ಅಂದ್ರೆ ಏನು ಅಂತ. ಹಾಗಾದ್ರೆ ಏನು ಪ್ರಾದೇಶಿಕತೆ ಅಂದ್ರೆ? ಪ್ರಾದೇಶಿಕತೆ ಅಂದ್ರೆ ಏನು? ಅವರು ವಾಸ ಮಾಡುವಂತಹ ಸ್ಥಳೀಯ ಪ್ರದೇಶದ ಪರವಾಗಿ ಜನರ ಬಲವಾದಂತಹ ಭಾವನೆ. ಇದು ಕೆಲವೊಮ್ಮೆ ರಾಷ್ಟ್ರೀಯ ಏಕತೆ ಮತ್ತು ಹಿತಾಸಕ್ತಿಗಳಿಗೂ ಕೂಡ ಹಾನಿಯನ್ನ ಉಂಟು ಮಾಡುತ್ತೆ. ನೋಡಿ, ಪ್ರಾದೇಶಿಕತೆ ಅಂದ್ರೆ ಏನಪ್ಪಾ ಅಂದ್ರೆ, ನಮ್ಮ ನಾವ್ ಎಲ್ಲಿ ವಾಸ ಮಾಡ್ತೀವಿ ಆ ವಾಸ ಮಾಡ್ತಕ್ಕಂತ ಸ್ಥಳೀಯ ಪ್ರದೇಶದ ಪರವಾಗಿ ಅಲ್ಲಿರ್ತಕ್ಕಂತ ಜನರಿಗೆ ಆ ಒಂದು ಪ್ರದೇಶದ ಮೇಲೆ ಇರುವಂತಹ ಬಲವಾದ ಭಾವನೆ, ನನ್ನ ಪ್ರದೇಶ ನನ್ನ ಸ್ಥಳ ಅನ್ನೋ ಒಂದು ಭಾವನೆ. ಕೆಲವೊಂದ್ಸಲ ಏನಾಗತ್ತೆ, ಇಂತಹ ಭಾವನೆ ನಮ್ಮ ರಾಷ್ಟ್ರೀಯ ಐಕ್ಯತೆ ಹಿತಾಸಕ್ತಿಗಳಿಗೂ ಕೂಡ ಇಲ್ಲಿ ಹಾನಿ ಉಂಟು ಮಾಡುತ್ತೆ. ಇದನ್ನೇ ನಾವು ಪ್ರಾದೇಶಿಕತೆ ಅಂತ ಹೇಳಿ ಕರೆಯೋದು, ಸರಿನಾ? ಓಕೆ, ಹಾಗಾದ್ರೆ ಐದನೇ ಪ್ರಶ್ನೆಗೆ ಬಂದಿದೀವಿ. ಭಾರತೀಯ ಸಂವಿಧಾನವು ಪ್ರಾದೇಶಿಕತೆಯನ್ನ ಹೇಗೆ ತಿಳಿಸುತ್ತದೆ? ಹೇಗ್ ತಿಳಿಸುತ್ತದೆ ನೋಡಿ, ಭಾರತೀಯ ಸಂವಿಧಾನವು ಏಕ ರಾಷ್ಟ್ರೀಯ ಪೌರತ್ವವನ್ನ ಎತ್ತಿ ಹಿಡಿಯುವುದರ ಮೂಲಕ ರಾಷ್ಟ್ರೀಯ ಏಕತೆ ಮತ್ತು ಸಮಗ್ರತೆಯನ್ನ ಒತ್ತಿ ಹೇಳುತ್ತೆ. ಹಾಗೆ ಫೆಡರಲ್ ರಚನೆಯೊಳಗೆ ಪ್ರಾದೇಶಿಕ ಅಭಿವೃದ್ಧಿಗೆ ಜಾಗವನ್ನ ಕೂಡ ಒದಗಿಸುತ್ತೆ. ಸೊ ಹೀಗೆ ಪ್ರಾದೇಶಿಕತೆಯನ್ನ ನಮ್ಮ ಸಂವಿಧಾನ ತಿಳಿಸ್ಕೊಡುವಂಥದ್ದು. ಭಾರತೀಯ ಸಂವಿಧಾನ ಏನ್ ತಿಳಿಸ ತಿಳಿಸ್ಕೊಡುತ್ತೆ? ಏಕ ರಾಷ್ಟ್ರೀಯ ಪೌರತ್ವವನ್ನ ಎತ್ತಿ ಹಿಡಿಯೋದ್ರ ಮೂಲಕ ರಾಷ್ಟ್ರೀಯ ಐಕ್ಯತೆ ಮತ್ತು ಸಮಗ್ರತೆಯ ಬಗ್ಗೆ ನಮ್ಗೆ ಸಂವಿಧಾನ ತಿಳಿಸ್ಕೊಡುತ್ತೆ. ಫೆಡರಲ್ ರಚನೆಯೊಳಗೆ ಪ್ರಾದೇಶಿಕ ಅಭಿವೃದ್ಧಿಯ ಜಾಗವನ್ನ ಕೂಡ ಒದಗಿಸ್ಕೊಡುವಂತ ಕೆಲಸವನ್ನ ಸಂವಿಧಾನ ಮಾಡ್ತಾ ಇದೆ ಅಲ್ವಾ? ಹಾಗಾದ್ರೆ ಇವತ್ತು ನಮ್ಮ ದೇಶದಲ್ಲಿ ಲಿಟ್ರಸಿ ಕಡಿಮೆ ಇದೆ ಅಲ್ವಾ? ಅನರ ಅನಕ್ಷರತೆ ಜಾಸ್ತಿ ಇದೆ. ಸೊ ಹಾಗಾದ್ರೆ ನಮ್ಮ ದೇಶದಲ್ಲಿ ಇರ್ತಕ್ಕಂತ ಅನಕ್ಷರತೆಗೆ ಏನ್ ಕಾರಣಗಳು? ಒಂದು ಬಡತನ, ವಲಸೆ, ಬಾಲ ಕಾರ್ಮಿಕರು, ಬಾಲ್ಯ ವಿವಾಹ ಪದ್ಧತಿ, ಶಿಶುಪಾಲನ ಮತ್ತು ಹಿರಿಯ ಮಕ್ಕಳ ಜವಾಬ್ದಾರಿ, ಹಾಗೆ ಮಕ್ಕಳಿಗೆ ಶಿಕ್ಷಣವನ್ನ ನೀಡುವುದರಲ್ಲಿ ಆಸಕ್ತಿಯ ಕೊರತೆ, ಇವೆಲ್ಲವೂ ಕೂಡ ಏನಾಗುತ್ತೆ ನಮ್ಮ ಭಾರತದಲ್ಲಿ ಅನಕ್ಷರತೆಗೆ ಕಾರಣಗಳು ಅಂತ ಕರಿತೀವಿ. ಸಿಕ್ಕಾಪಟ್ಟೆ ಇವತ್ತಿನ ದಿನ ನಾವು ಶ್ರೀಮಂತರು ಶ್ರೀಮಂತರಾಗೆ ಉಳಿತಾ ಇದಾರೆ, ಬಡವರು ಬಡವರಾಗೆ ಉಳಿತಾ ಇದಾರೆ ಅಂತ ಹೇಳ್ತೀವಿ. ಯಾಕೆ ಅಂತಂದ್ರೆ ಸಿಗಬೇಕಾಗಿರುವಂತಹ ಮೂಲಭೂತ ಸೌಕರ್ಯಗಳು ಸಿಗ್ತಾ ಇಲ್ಲ.
ಸೊ ಹೀಗಾಗಿ ಬಡತನ ಇದೆ, ವಲಸೆ ಹೋಗ್ತಾ ಇದ್ದಾರೆ, ಬಾಲ ಕಾರ್ಮಿಕ ಪದ್ಧತಿ ಇದೆ, ಬಾಲ್ಯ ವಿವಾಹ ಪದ್ಧತಿ ಇದೆ. ಇವೆಲ್ಲದರ ಪರಿಣಾಮವಾಗಿ ಅನಕ್ಷರತೆ ಉಂಟಾಗ್ತದೆ. ಹಾಗಾದ್ರೆ ಏಳನೇ ಪ್ರಶ್ನೆಗೆ ಹೋಗೋಣ. ಅನಕ್ಷರತೆಯನ್ನ ನಿರ್ಮೂಲನೆ ಮಾಡಲು ಸರ್ಕಾರವು ಯಾವ ಕ್ರಮಗಳನ್ನ ತೆಗೆದುಕೊಂಡಿದೆ? ಅನಕ್ಷರತೆ ನಿರ್ಮೂಲನೆ ಮಾಡ್ಬೇಕಾಗಿದೆ. ಹಾಗಾದ್ರೆ ನಮ್ಮ ಸರ್ಕಾರ ಯಾವೆಲ್ಲ ಕ್ರಮಗಳನ್ನ ತೆಗೆದುಕೊಂಡಿದೆ ನೋಡೋಣ. ಸರ್ಕಾರವು ಅನಕ್ಷರತೆಯನ್ನ ತೊಡೆದು ಹಾಕ್ಬೇಕು ಅನ್ನೋ ಒಂದು ಉದ್ದೇಶದ ಸಲುವಾಗಿ ಸರ್ವ ಶಿಕ್ಷಾ ಅಭಿಯಾನ, ಎಸ್ ಎಸ್ ಎ ಅಂತ ಹೇಳ್ತೀವಿ. ಸರ್ವ ಶಿಕ್ಷಾ ಅಭಿಯಾನ, ಪ್ರತಿಯೊಬ್ರು ಕೂಡ ಶಿಕ್ಷಣವನ್ನ ಪಡೆದುಕೊಳ್ಬೇಕು. ರಾಷ್ಟ್ರೀಯ ಸಾಕ್ಷರತಾ ಮಿಷನ್, ರಾಷ್ಟ್ರೀಯ ಭಾರತ್, ಸೊ ಈ ತರ ಕಾರ್ಯಕ್ರಮಗಳನ್ನ ನಮ್ಮ ಸರ್ಕಾರ ಕೈಗೊಂಡಿರುವಂತದ್ದು ಅಲ್ವಾ. ಇದು ಯಾತಕ್ಕೋಸ್ಕರ ಅಂತಂದ್ರೆ ಅನಕ್ಷರತೆಯನ್ನ ನಿರ್ಮೂಲನೆ ಮಾಡ್ಬೇಕು ಅನ್ನೋ ಒಂದು ಉದ್ದೇಶದ ಸಲುವಾಗಿ. ಭ್ರಷ್ಟಾಚಾರ ಇದು ಕೂಡ ನಮ್ಮನ್ನ ಕಾಡ್ತಾ ಇರುವಂತಹ ಇನ್ನೊಂದು ಸಮಸ್ಯೆ. ಇವಕ್ಕೆ ಪರಿಹಾರನೂ ಇದೆ, ಸಮಸ್ಯೆನೂ ಕೂಡ ಹೌದು. ಹಾಗಾದ್ರೆ ಭ್ರಷ್ಟಾಚಾರ ಅಂದ್ರೆ ಏನು? ನಿಮ್ಗೆಲ್ಲ ಗೊತ್ತಿದೆ, ಅಲ್ಲಿ ಭ್ರಷ್ಟಾಚಾರ ಆಯ್ತು, ಇಲ್ಲಿ ಲೋಕಾಯುಕ್ತ ದಾಳಿ ಒಳಗಾಯ್ತು ಅಂತ ಹೇಳ್ತೇವೆ. ಸೊ ಭ್ರಷ್ಟಾಚಾರ ಅಂದ್ರೆ ಲಂಚ ಅಥವಾ ಇತರ ಕಾನೂನು ಬಾಹಿರ ವಿಧಾನಗಳಿಂದ ತಪ್ಪು ಮಾಡ್ಲಿಕ್ಕಿರ್ತಕ್ಕಂಥ ಒಂದು ಪ್ರಚೋದನೆ. ಇದು ಸರಿಯಾದ ಮತ್ತು ಕಾನೂನಾತ್ಮಕವಾಗಿ ಸರಿಯಾದಕ್ಕಿಂತ ನಿರ್ಗಮನವಾಗಿದೆ. ಅಂದ್ರೆ ಕಾನೂನಾತ್ಮಕದಲ್ಲಿ ಇದು ತಪ್ಪಾದಂತಹ ಒಂದು ಪದ ಇದೆ ಅಲ್ವಾ? ಕೆಟ್ಟ ಒಂದು ಕೆಲಸವನ್ನ ಮಾಡೋದಕ್ಕೆ ಪ್ರಚೋದನೆ ಕೊಡ್ತಕ್ಕಂತ ಒಂದು ಪದ ಇದು. ಹಾಗಾಗಿ ಇದನ್ನ ನಾವು ಭ್ರಷ್ಟಾಚಾರ ಅಂತ ಹೇಳಿ ಕರಿತಾ ಇದ್ದೀವಿ. ಮುಂದಿನ ಕ್ವಶನ್ ಏನಿದೆ ಅನ್ನೋದನ್ನ ನೋಡೋಣ. ಒಂಬತ್ತನೇ ಪ್ರಶ್ನೆ, ಭ್ರಷ್ಟಾಚಾರದ ಋಣಾತ್ಮಕ ಪರಿಣಾಮಗಳು ಯಾವ್ಯಾವು ಅಂತ ಇದೆ. ಹಾಗಾದ್ರೆ ಯಾವ್ಯಾವಿದೆ ಅನ್ನೋದನ್ನ ನಾವು ನೋಡೋಣ. ಹಲೋ ಮೇಡಮ್, ಕ್ಲಾಸ್ ಅಲ್ಲಿ ಇದ್ದೀರಿ, ಎರಡು ನಿಮಿಷ ನೋಡಿ. ಭ್ರಷ್ಟಾಚಾರವು ದೇಶದ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ವ್ಯವಸ್ಥೆಗಳ ಮೇಲೆ ಪ್ರತಿಕೂಲ ಪರಿಣಾಮವನ್ನ ಬೀರ್ತಾ ಇದೆ ಅಲ್ವಾ? ಸೊ ಇದು ಸಾಮಾಜಿಕ ವಿರೋಧಿ, ಹಾಗೆ ಆರ್ಥಿಕ ವಿರೋಧಿ, ರಾಜಕೀಯವಾಗಿ ಕೂಡ ಅಸ್ವಸ್ಥ ಮತ್ತು ನೈತಿಕವಾಗಿ ಕೂಡ ಇದು ತಪ್ಪಾದಂತಹ ಒಂದು ಆ ಭಾವನೆಯನ್ನ ತಿಳಿಸ್ಕೊಡುತ್ತೆ. ಸೊ ಹಾಗಾಗಿ ಋಣಾತ್ಮಕ ಅಂತಂದ್ರೆ ನೆಗೆಟಿವ್ ಎಫೆಕ್ಟ್ಸ್ ಅಂತ ಹೇಳಿ ಕರಿತೀವಿ. ಭ್ರಷ್ಟಾಚಾರದಿಂದ ಸಾಕಷ್ಟು ನೆಗೆಟಿವ್ ಎಫೆಕ್ಟ್ಸ್ ಗಳನ್ನ ನೋಡ್ತೀವಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ, ರಾಜಕೀಯ ವ್ಯವಸ್ಥೆಗಳ ಮೇಲೂ ಕೂಡ ಒಂದು ಅನಾವಶ್ಯಕ ಪರಿಣಾಮವನ್ನ ಬೀರ್ತಾ ಹೋಗುತ್ತೆ. ಸಾಮಾಜಿಕ ವಿರೋಧಿ ಚಟುವಟಿಕೆಗಳು, ಆರ್ಥಿಕ ವಿರೋಧಿ ಚಟುವಟಿಕೆಗಳು ಕೂಡ ಇಲ್ಲಿ ನಡೆಯುತ್ತೆ. ಇದು ಭ್ರಷ್ಟಾಚಾರದ ಋಣಾತ್ಮಕ ಪರಿಣಾಮಗಳು.
ಮುಂದಿನ ಪ್ರಶ್ನೆ ಬಂದು ಹೀಗಿದೆ, ಭ್ರಷ್ಟಾಚಾರವನ್ನ ನೀವು ಹೇಗೆ ನಿರ್ಮೂಲನೆ ಮಾಡಬಹುದು? ಹೇಗ್ ನಿರ್ಮೂಲನೆ ಮಾಡಬಹುದು? ನೋಡಿ, ಭ್ರಷ್ಟಾಚಾರವನ್ನ ನಾವು ನಿರ್ಮೂಲನೆ ಮಾಡ್ಲಿಕ್ಕೆ ಏನ್ ಬೇಕು ಅಂತಂದ್ರೆ ಬಲವಾದ ರಾಜಕೀಯ ಇಚ್ಛಾಶಕ್ತಿ ಬೇಕು, ಸಾರ್ವಜನಿಕರ ಬೆಂಬಲ ಬೇಕು, ಉತ್ತಮ ರಾಜಕೀಯ ನಾಯಕತ್ವದ ಅವಶ್ಯಕತೆ ಇದೆ. ಅಷ್ಟೇ ಅಲ್ಲ, ಉತ್ತಮ ಅಧಿಕಾರಶಾಹಿ, ಒಬ್ಬ ಒಳ್ಳೆ ವ್ಯಕ್ತಿ ಆಯ್ಕೆಯಾಗಿ ದೇಶವನ್ನ ನಡೆಸ್ಬೇಕು, ಅದನ್ನ ಅಧಿಕಾರಶಾಹಿ ಅಂತ ಹೇಳ್ತೀವಿ. ನಾಗರಿಕ ಪ್ರಜ್ಞೆಯೊಂದಿಗೆ ರಾಜಕೀಯವಾಗಿ ಪ್ರಬುದ್ಧ ನಾಗರಿಕರು ಮತ್ತು ಕಠಿಣ ದಂಡನಾತ್ಮಕ ಕ್ರಮಗಳು ಕೂಡ ಇಲ್ಲಿ ಅತಿ ಅಗತ್ಯ. ಸೊ ಈ ರೀತಿಯಲ್ಲಿ ನಾವೇನ್ ಮಾಡ್ಬೋದು, ಭ್ರಷ್ಟಾಚಾರವನ್ನ ನಿರ್ಮೂಲನೆ ಮಾಡಬಹುದು. ಸೊ ಇವೆಲ್ಲಾ ಕ್ರಮಗಳನ್ನ ತೆಗೆದುಕೊಳ್ಬೇಕಾಗತ್ತೆ. ಓಕೆ, ನೆಕ್ಸ್ಟ್ ಹೋಗೋಣ. ಹನ್ನೊಂದನೇ ಪ್ರಶ್ನೆ, ಭಾರತದಲ್ಲಿ ಮಹಿಳೆಯರ ಸ್ಥಿತಿಗತಿ ಏನಿದೆ? ಏನಿದೆ ಸ್ಥಿತಿಗತಿ? ಮಹಿಳೆಯರು ವಿವಿಧ ಕ್ಷೇತ್ರಗಳಲ್ಲಿ ಪ್ರಗತಿ ಸಾಧಿಸಿದ್ದರೂ ಸಾಮಾಜಿಕ ವ್ಯವಸ್ಥೆಗಳು, ಬಡತನ, ಅನಕ್ಷರತೆಯಂತಹ ಅಂಶಗಳಿಂದಾಗಿ ಅವರ ಸ್ಥಿತಿ ಇನ್ನೂ ಕೂಡ ಸುಧಾರಣೆಯ ಅಗತ್ಯವಿದೆ. ನಮ್ಮ ದೇಶದಲ್ಲಿ ಮಹಿಳೆಯರ ಸ್ಥಿತಿಗತಿಗಳನ್ನ ನೋಡೋದಾದ್ರೆ ನಾವ್ ಎಲ್ಲಾ ಕ್ಷೇತ್ರದಲ್ಲೂ ಕೂಡ ಮುಂದಿದ್ದೀವಿ ಹೆಣ್ಮಕ್ಳು. ಆದ್ರೂ ಕೂಡ ಕೆಲವೊಂದು ಸಾಮಾಜಿಕ ವ್ಯವಸ್ಥೆ ನಮ್ಮನ್ನ ತಳ್ಳಲ್ಪಡುತ್ತೆ. ಬಡತನ ಆಗಿರ್ಬೋದು, ಅನಕ್ಷರತೆ, ಕೆಲವೊಂದ್ ಮನೆಗಳಲ್ಲಿ ತುಂಬಾ ಪ್ರೌಢಿಂದ ಓದಿಸ್ತಾರೆ, ಇನ್ನ ಕೆಲವೊಂದ್ ಮನೆಗಳಲ್ಲಿ ಓದಿಸ್ಬೇಕು ಅಂದ್ರೆ ಆಗದೇ ಇಲ್ಲ. ಸೊ ಈ ತರ ಒಂದು ಸುಧಾರಣೆಗಳನ್ನ ನಾವ್ ತರ್ಬೇಕು. ತಂದ್ರೆ ಏನಾಗತ್ತೆ, ಮಹಿಳೆಯರ ಸ್ಥಾನಮಾನ ಉನ್ನತಕ್ಕೆ ಇರುತ್ತೆ. ಸರಿ, ಹಾಗಾದ್ರೆ ಇಂತಹ ಒಂದು ಮಹಿಳಾ ಸಬಲೀಕರಣಕ್ಕೋಸ್ಕರ ಯಾವ್ಯಾವ ಕ್ರಮಗಳನ್ನ ನಮ್ಮ ದೇಶ ತೆಗೆದುಕೊಂಡಿದೆ? ತುಂಬಾ ಇಂಪಾರ್ಟೆಂಟ್, ಇದನ್ನ ಎಕ್ಸಾಮ್ ನಲ್ಲಿ ಕೇಳುವಂತ ಸಾಧ್ಯತೆ ತುಂಬಾ ಇದೆ. ಸರಿ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಬಾಲ್ಯ ವಿವಾಹ ನಿಷೇಧ, ವರದಕ್ಷಿಣೆ ನಿಷೇಧ ಕಾಯಿದೆ, ಸ್ಥಳೀಯ ಸರ್ಕಾರಗಳು ಮತ್ತು ಉದ್ಯೋಗಗಳಲ್ಲಿ ಮಹಿಳೆಯರಿಗೆ ಮೀಸಲಾತಿ, ಮಹಿಳಾ ಆಯೋಗಗಳಂತಹ ಕ್ರಮಗಳನ್ನ ಅವರ ಸಬಲೀಕರಣಕ್ಕಾಗಿ ತೆಗೆದುಕೊಳ್ಳಲಾಗಿದೆ. ಏನೆಲ್ಲ ಒಂದು ಕ್ರಮಗಳನ್ನ ತೆಗೆದುಕೊಂಡಿದ್ದಾರೆ ಅಂತಂದ್ರೆ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಇದೆ. ನಮ್ಮಲ್ಲಿ ಏನೇ ಮಹಿಳೆಯರಿಗೆ ಚ್ಯುತಿ ಬಂದ್ರೆ, ಮಕ್ಕಳಿಗೆ ಸಮಸ್ಯೆ ಆದ್ರೆ ಆ ಒಂದು ಇಲಾಖೆ ನೋಡ್ಕೊಳ್ಳುತ್ತೆ. ಬಾಲ್ಯ ವಿವಾಹವನ್ನ ನಿಷೇಧ ಮಾಡಿದ್ದಾರೆ, ವರದಕ್ಷಿಣೆ ಪದ್ಧತಿಯನ್ನ ನಿಷೇಧ ಮಾಡಿದ್ದಾರೆ, ಸ್ಥಳೀಯ ಸರ್ಕಾರಗಳು, ಲೋಕಲ್ ಗವರ್ನಮೆಂಟ್ಸ್ ಇದೆ. ಆಮೇಲೆ ಮಹಿಳೆಯರಿಗೆ ಉದ್ಯೋಗಗಳಲ್ಲಿ ಮೀಸಲಾತಿಯನ್ನ ಕೂಡ ಕೊಟ್ಟಿದ್ದಾರೆ. ಓಕೆ, ಮಹಿಳಾ ಆಯೋಗಗಳಿದೆ. ಈ ತರ ಎಲ್ಲ ಮಹಿಳಾ ಸಬಲೀಕರಣಕ್ಕೋಸ್ಕರ ಇಷ್ಟು ಕ್ರಮಗಳನ್ನ ತೆಗೆದುಕೊಳ್ಳಲಾಗಿದೆ. ಮುಂದಿನ ಪ್ರಶ್ನೆ ಬಂದು ಹೀಗಿದೆ, ಆರ್ಥಿಕ ಅಸಮಾನತೆ ಅಂದ್ರೆ ಏನು? ಆರ್ಥಿಕ ಅಸಮಾನತೆಯು ಸಮಾಜದ ಬಡ ಮತ್ತು ಶ್ರೀಮಂತ ವರ್ಗಗಳ ನಡುವೆ, ವಿಶೇಷವಾಗಿ ಗ್ರಾಮೀಣ ಮತ್ತು ನಗರ ಪ್ರದೇಶಗಳ ನಡುವೆ ಹೆಚ್ಚುತ್ತಿರುವ ಅಂತರವನ್ನ ಸೂಚಿಸುತ್ತದೆ.
ಆರ್ಥಿಕ ಅಸಮಾನತೆ ಅಂತಂದ್ರೆ ಹೀಗೊಂದು ಸಮಾಜ ಇದೆ, ಈ ಸಮಾಜದಲ್ಲಿ ಬಡ ಮತ್ತು ಶ್ರೀಮಂತ ವರ್ಗಗಳ ನಡುವೆ, ವಿಶೇಷವಾಗಿ ಗ್ರಾಮೀಣ ಮತ್ತು ನಗರ ಪ್ರದೇಶಗಳ ನಡುವೆ ಏನಾಗ್ತಾ ಇದೆ, ಹೆಚ್ಚು ಅಂತರ ನೋಡ್ತಾ ಇದೆ. ಸೊ ಗ್ರಾಮೀಣ ಪ್ರದೇಶಗಳು ಡೆವಲಪ್ಡ್ ಆಗಿರಲ್ಲ, ಮತ್ ನಗರ ಪ್ರದೇಶಗಳು ಹೈಲಿ ಡೆವಲಪ್ಡ್ ಆಗಿರತ್ತೆ. ಬಡ ಮತ್ತೆ ಶ್ರೀಮಂತರ ನಡುವೆ ಸಾಕಷ್ಟು ವ್ಯತ್ಯಾಸಗಳನ್ನ ನೋಡ್ತೀವಿ. ಈ ಅಂತರವನ್ನ ನಾವು ಆರ್ಥಿಕ ಅಸಮಾನತೆ ಅಂತ ಹೇಳಿ ಕರಿತೀವಿ. ಹಾಗಾದ್ರೆ ಇಂತಹ ಆರ್ಥಿಕ ಅಸಮಾನತೆಯನ್ನ ಹೇಗೆ ಕಡಿಮೆ ಮಾಡ್ಬೋದು ನೋಡೋಣ. ಹಾಗಾದ್ರೆ ಇಲ್ಲ ರೆಡಿ ಇದ್ದೀರಲ್ಲ ನೀವು? ನೋಡಿ, ಆರ್ಥಿಕ ಸುಧಾರಣೆಗಳನ್ನ ತರ್ಬೇಕು, ಎಚ್ಚರಿಕೆಯ ಹಣಕಾಸಿನ ನೀತಿಗಳನ್ನ ತರ್ಬೇಕಾಗತ್ತೆ. ಆರೋಗ್ಯಕರ ತೆರಿಗೆ ವ್ಯವಸ್ಥೆ ಅಂದ್ರೆ ಎಷ್ಟು ಸಾಮರ್ಥ್ಯ ಇರುತ್ತೋ, ಎಷ್ಟು ಕೆಪಾಸಿಟಿ ಮೀರಿ ತೆರಿಗೆ ವ್ಯವಸ್ಥೆಯನ್ನ ಜಾರಿಗೆ ತರಬಾರ್ದು. ಆರೋಗ್ಯಕರ ತೆರಿಗೆ ವ್ಯವಸ್ಥೆ ಇರ್ಬೇಕು. ಸಣ್ಣ ಪ್ರಮಾಣದ ಮತ್ತು ಗ್ರಾಮೀಣ ಆಧಾರಿತ ಕೈಗಾರಿಕೆಗಳನ್ನ ನಾವು ಜಾರಿಗೆ ತರ್ಬೇಕಾಗತ್ತೆ. ಭೂ ಸುಧಾರಣಾ ಕಾಯ್ದೆಗಳು, ಕಾರ್ಮಿಕ ಆಧಾರಿತ ನೀತಿಗಳು, ಹಾಗೆ ಸಾಮಾಜಿಕ ಭದ್ರತಾ ಕ್ರಮಗಳನ್ನ ಕೈಗೊಂಡಾಗ ಏನಾಗ್ತದೆ, ಆರ್ಥಿಕ ಅಸಮಾನತೆಯನ್ನ ಕಡಿಮೆ ಮಾಡಬಹುದು ಅಲ್ವಾ? ಇವೆಲ್ಲ ತೆಗೆದುಕೊಳ್ಬೇಕಾಗತ್ತೆ. ಹಾಗಾದ್ರೆ ಇನ್ನೊಂದು ನಮ್ಮ ದೇಶವನ್ನ ಕಾಡ್ತಿರ್ತಕ್ಕಂತ ದೊಡ್ಡ ಸಮಸ್ಯೆ ಅಂತಂದ್ರೆ ಜನಸಂಖ್ಯೆ, ವಿಪರೀತ ಜನಸಂಖ್ಯೆ. ಹಾಗಾದ್ರೆ ಭಾರತದಲ್ಲಿ ಅಧಿಕ ಜನಸಂಖ್ಯೆಗೆ ಏನೆಲ್ಲ ಕಾರಣಗಳಿದೆ? ಸೊ ಏನೆಲ್ಲ ಕಾರಣಗಳು ನೋಡೋಣ. ಹೆಚ್ಚುತ್ತಿರುವಂತಹ ಜನನ ಪ್ರಮಾಣ, ಸಾವಿನ ಪ್ರಮಾಣ ಕಡಿಮೆ ಆಗುವಂಥದ್ದು, ದೀರ್ಘಾವಧಿಯ ಅವಧಿಯನ್ನ ಹೆಚ್ಚಿಸುವುದು, ಹಾಗೆ ಶಿಶು ಮರಣದಲ್ಲಿನ ಇಳಿಕೆ ಭಾರತದಲ್ಲಿ ಅತಿ ಜನಸಂಖ್ಯೆಗೆ ಕಾರಣ ಆಗ್ತಕ್ಕಂತಹ ಅಂಶಗಳು ಅಂತ ಹೇಳ್ತಾರೆ. ಆಮೇಲೆ ಕುಟುಂಬ ಯೋಜನೆ ಜಾರಿಗೆ ತಂದ್ರೂ ಕೂಡ ಹೆಚ್ಚು ಕುಟುಂಬ ಯೋಜನೆಗಳನ್ನ ರೂಢಿಸ್ಕೊಳ್ತಾ ಇಲ್ಲ, ಇದು ಕೂಡ ಇದಕ್ಕೆ ಕಾರಣ ಆಗತ್ತೆ. ಜನನ ಪ್ರಮಾಣ ಜಾಸ್ತಿ ಇದೆ, ಹೈಲಿ ಟೆಕ್ನಾಲಜೀಸ್ ಬಂದಿದೆ, ಎಂತ ಒಂದು ಕ್ರಿಟಿಕಲ್ ಸಿಚುಯೇಷನ್ ಅಲ್ಲಿ ಇದ್ರೂ ಕೂಡ ಆರಾಮಾಗಿ ಡೆಲಿವರಿಯನ್ನ ಮಾಡಿಸ್ಕೊಳ್ತಾರೆ. ಹಿಂದೆಲ್ಲ ಆ ರೀತಿ ಇರ್ಲಿಲ್ಲ. ಸಾವಿನ ಪ್ರಮಾಣ ಕಡಿಮೆ ಆಗ್ತಾ ಇದೆ. ಸೊ ಹಿಂಗಾಗಿ ಏನಾಗ್ತಿದೆ, ದೇಶದ ಜನಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಹಾಗಾದ್ರೆ ಅಧಿಕ ಜನಸಂಖ್ಯೆಯ ಸಮಸ್ಯೆಯನ್ನ ಹೇಗೆ ನಿಭಾಯಿಸಬಹುದು, ಹೇಗೆ ನಾವು ಅದನ್ನ ಕಂಟ್ರೋಲ್ ಮಾಡ್ಬೋದು? ನೋಡಿ, ಪರಿಣಾಮಕಾರಿ ರಾಷ್ಟ್ರೀಯ ಜನಸಂಖ್ಯಾ ನೀತಿಗಳನ್ನ ಜಾರಿಗೆ ತರ್ಬೇಕು. ಸಾಕ್ಷರತೆ ಜಾಸ್ತಿ ಬರ್ಬೇಕು. ಈಗ ಜನಸಂಖ್ಯೆ ನಿಯಂತ್ರಣಕ್ಕೋಸ್ಕರ ಕುಟುಂಬ ಕಲ್ಯಾಣ ಯೋಜನೆಗಳನ್ನ ಜಾರಿಗೆ ತಂದಿದ್ದಾರೆ. ಅದೇನಿದೆ ತಿಳ್ಕೊಳ್ಬೇಕು. ಅದನ್ನ ಸಾಕ್ಷರತೆ ಅಂದ್ರೆ ವಿದ್ಯೆಯಿಂದ ನಾವ್ ಅದನ್ನ ತಿಳ್ಕೊಳಕ್ ಸಾಧ್ಯ ಆಗತ್ತೆ. ಅದ್ರ ಮೂಲಕ ನಾವೇನ್ ಮಾಡ್ಬೋದು, ಕಂಟ್ರೋಲ್ ಮಾಡ್ಬೋದು. ತಾಂತ್ರಿಕ ತರಬೇತಿ ಕೊಡ್ಬೇಕು, ಕೃಷಿಯನ್ನ ಅಭಿವೃದ್ಧಿ ಮಾಡ್ಬೇಕು. ಅಗ್ರಿಕಲ್ಚರಲ್ ಡೆವಲಪ್ಮೆಂಟ್ ಆಗ್ತಾ ಹೋದಂಗೆಲ್ಲ ಏನಾಗತ್ತೆ, ರಾಷ್ಟ್ರೀಯ ತಲಾ ಆದಾಯ ಜಾಸ್ತಿ ಆಗತ್ತೆ. ತಲಾ ಆದಾಯ ಜಾಸ್ತಿ ಆದಾಗ ಆಟೋಮೆಟಿಕ್ ಆಗಿ ನಮ್ಮ ರಾಷ್ಟ್ರೀಯ ವರಮಾನನೂ ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ.
ಕೈಗಾರಿಕಾ ಬೆಳವಣಿಗೆ ಮಾಡೋದು, ರಫ್ತು ಉತ್ತೇಜನ, ಹಾಗೆ ಉದ್ಯೋಗಾವಕಾಶಗಳ ಸೃಷ್ಟಿ ಮಾಡ್ಬೇಕು. ಹೀಗೆ ಮಾಡೋದ್ರ ಮೂಲಕ ನಾವು ಅಧಿಕ ಜನಸಂಖ್ಯೆಯನ್ನ ನಿಭಾಯಿಸಬಹುದು. ಈಗ ಓಕೆ, ಪ್ರಾಬ್ಲಮ್ ಇಲ್ಲ, ಬಟ್ ಹಿಂದಿನ ಸಿಚುಯೇಷನ್ ಅಲ್ಲಿ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಇತ್ತು. ಹದಿನೇಳನೇ ಪ್ರಶ್ನೆಗೆ ಬಂದಿದ್ದೀವಿ. ಬಡತನ ಅಂದ್ರೆ ಏನು? ಎಲ್ಲ ಹೇಳ್ತೀವಿ ನಾವು ತುಂಬಾ ಬಡವರಿದ್ದೀವಿ ಹಾಗೆ ಹೀಗೆ ಅಂತ. ಹಾಗಾದ್ರೆ ಬಡತನ ಅಂದ್ರೆ ಏನು? ಜನರು ಸಾಕಷ್ಟು ಆಹಾರ, ಬಟ್ಟೆ, ವಸತಿ ಮತ್ತು ಜೀವನದ ಇತರ ಮೂಲಭೂತ ಅವಶ್ಯಕತೆಗಳನ್ನ ಪಡೆಯಲು ಸಾಧ್ಯವಾಗದಿದ್ದಂತಹ ಸಂದರ್ಭದಲ್ಲಿ ಬಡತನ ಅಸ್ತಿತ್ವದಲ್ಲಿದೆ ಅಂತ ಅರ್ಥ. ಅಂದ್ರೆ ಒಬ್ಬ ಮನುಷ್ಯ ಪರಿಪೂರ್ಣವಾಗಿ ಆ ಕುಟುಂಬವನ್ನ ಚೆನ್ನಾಗ್ ಊಟ ಮಾಡಿಸ್ತಾ ಇದ್ದಾನೆ, ಬಟ್ಟೆ ಇದೆ, ವಸತಿ ಇದೆ, ಜೀವನಕ್ಕೆ ಬೇಕಾದಂತ ಮೂಲಭೂತ ಅವಶ್ಯಕತೆಗಳು ಇದೆ ಅಂತಂದ್ರೆ ಅವ್ನ್ ಬಡವ ಅಲ್ಲ. ಅದೆಲ್ಲದ್ರಲ್ಲೂ ಕೊರತೆ ಇದೆ ಅಂತಂದ್ರೆ ಅದನ್ನ ನಾವು ಬಡತನ ಅಂತ ಹೇಳಿ ಕರಿತೀವಿ. ಬಹಳ ಸಿಂಪಲ್, ಎಕ್ಸಾಮ್ ದೃಷ್ಟಿಕೋನದಲ್ಲಿ ಈಸಿಯಾಗಿ ನೀವು ಇದನ್ನ ನೆನ್ಪಿಟ್ಕೊಳ್ಬೋದು. ಹದಿನೆಂಟನೇ ಪ್ರಶ್ನೆಗೆ ಹೋಗಿದ್ದೀವಿ. ಬಡತನ ನಿರ್ಮೂಲನೆಗೆ ಯಾವ್ಯಾವ ಕ್ರಮಗಳನ್ನ ನಮ್ಮ ಸರ್ಕಾರ ತೆಗೆದುಕೊಂಡಿದೆ? ಬಡತನ ನಿರ್ಮೂಲನೆಗೆ ಅಂತ ಹೇಳಿ ಬಿ ಪಿ ಎಲ್ ಕಾರ್ಡ್ ಗಳನ್ನ ವಿತರಣೆ ಮಾಡ್ತಾ ಇದೆ. ಸೊ ಬಿ ಪಿ ಎಲ್ ಕಾರ್ಡ್ಗಳು ನಿಮ್ಗೆಲ್ಲ ಗೊತ್ತೇ ಇದೆ, ರೇಷನ್ಸ್ ಗಳನ್ನ ಕೊಡುತ್ತೆ ಸರ್ಕಾರ. ಸೊ ಇದ್ರ ಮೂಲಕ ಬಹಳಷ್ಟು ಜನ ಉಪವಾಸವನ್ನ ಕಂಟ್ರೋಲ್ ಮಾಡಿದ್ದಾರೆ, ಹಸಿವನ್ನ ತಡೆಯಲು ಸಮಸ್ಯೆ ಆಗ್ತಾ ಇತ್ತು. ಅಕ್ಕಿ ಅಕ್ಕಿ ಆಗಿರ್ಬೋದು, ಮತ್ತೆ ಕೆಲವೊಂದು ಧಾನ್ಯಗಳನ್ನ ಈ ಅಂಗಡಿಗಳಲ್ಲಿ ವಿತರಣೆ ಮಾಡುವಂತ ಕಾರ್ಯಕ್ರಮ. ಪಂಚವಾರ್ಷಿಕ ಯೋಜನೆಗಳಿದೆ, ಜವಾಹರ್ ರೋಜ್ಗಾರ್ ಯೋಜನೆ ಇದೆ, ಗ್ರಾಮೀಣ ಉದ್ಯೋಗ ಖಾತ್ರಿ ಕಾರ್ಯಕ್ರಮ ಇದೆ, ಪ್ರಧಾನಮಂತ್ರಿ ಗ್ರಾಮೋದಯ ಯೋಜನೆಗಳಂತಹ ಕ್ರಮಗಳನ್ನ ಕೂಡ ಕೈಗೊಳ್ಳಲಾಗಿದೆ. ಸೊ ಇವೆಲ್ಲವೂ ಕೂಡ ಬಡತನವನ್ನ ನಿರ್ಮೂಲನೆ ಮಾಡ್ಬೇಕು ಅನ್ನೋ ಉದ್ದೇಶದಿಂದಲೇ ತೆಗೆದುಕೊಂಡಂತಹ ಅತ್ಯಂತ ಮುಖ್ಯವಾದಂತ ಕ್ರಮಗಳು ಅಂತ ಹೇಳ್ತೇವೆ. ಅಂದ್ರೆ ಆ ಬಡತನ ನಿರ್ಮೂಲನೆ ಮಾಡ್ಬೇಕು ಅಂತಂದ್ರೆ ಏನ್ ಬೇಕು? ಮೇನ್ ಆಗಿ ಉದ್ಯೋಗ. ಬಹಳಷ್ಟು ಜನಕ್ಕೆ ದುಡ್ಡು ಎಷ್ಟು ದಿನ ಅಂತ ಕೊಡಕ್ಕಾಗತ್ತೆ? ನಾವು ದುಡ್ಡು ಕೊಟ್ಟು ಯಾರನ್ನೂ ಕೂಡ ಪೂರೈಸೋದಕ್ಕೆ ಸಾಧ್ಯ ಇಲ್ಲ. ಉದ್ಯೋಗ ಕೊಡ್ಬೋದು, ಸಾಕಷ್ಟು ಉದ್ಯೋಗಗಳನ್ನ ನಿರ್ಮಾಣ ಮಾಡಿದಾಗ ಏನಾಗುತ್ತೆ, ಉದ್ಯೋಗಗಳನ್ನ ಪಡ್ಕೊಂಡು ಅವ್ರ ಜೀವನಾಂಶಕ್ಕೆ ಏನೆಲ್ಲ ಬೇಕೋ ಅದನ್ನ ಪಡ್ಕೊಳ್ತಾರೆ. ನಾವ್ ಪ್ರತಿ ಹಂತದಲ್ಲಿ ದುಡ್ಡು ಕೊಡ್ತೇವೆ, ಅದು ಕೊಡ್ತೇವೆ ಅಂತ ಹೇಳಿ ಅವ್ರ ಹೊಟ್ಟೆ ತುಂಬಿಸೋದ್ ಕಷ್ಟ ಆಗ್ಬಿಡುತ್ತೆ. ಸೊ ಉದ್ಯೋಗ ಬಹಳ ಮುಖ್ಯ ಆಗತ್ತೆ. ಲಾಭ ಕೋರತನ ಅಂತ ಇದೆ. ಹಾಗಾದ್ರೆ ಲಾಭ ಕೋರತನ ಅಂದ್ರೆ ಏನು? ಇದು ಕೂಡ ಒಂದು ಸಮಾಜದಲ್ಲಿ ಇರ್ತಕ್ಕಂಥ ದೊಡ್ಡ ಸವಾಲು ಅಂತ ಹೇಳ್ತಾರೆ. ಲಾಭದಾಯಕ ಎಂದರೆ ಸಾಮಾನ್ಯ ಸಾರ್ವಜನಿಕ ಅಥವಾ ಗ್ರಾಹಕರ ವೆಚ್ಚದಲ್ಲಿ ವ್ಯಾಪಾರದಲ್ಲಿ ಸುಲಭವಾದ ವಿಧಾನಗಳಿಂದ ಭಾರೀ ಹಣವನ್ನ ಗಳಿಸುವಂತದ್ದು. ಈಗ ನೋಡಿ, ಸಾಮಾನ್ಯವಾಗಿ ಸಾರ್ವಜನಿಕ ಅಥವಾ ಗ್ರಾಹಕರ ವೆಚ್ಚದಲ್ಲಿ, ಫಾರ್ ಎಕ್ಸಾಂಪಲ್ ಒಬ್ಬ ರೈತರು ಇದ್ದಾರೆ, ಉತ್ಪಾದಕರಿದ್ದಾರೆ ಅಂದ್ರೆ ಈ ಮಿಡಲ್ ಏನ್ ದಲ್ಲಾಳಿಗಳು ಅಂತ ಏನ್ ಕರಿತೀವಿ, ಇವ್ರು ಲಾಭಕ್ಕೋಸ್ಕರ ಏನ್ ಮಾಡ್ತಾರೆ, ರೈತರಿಂದ ಅತ್ಯಂತ ಕಡಿಮೆ ಬೆಲೆ ತೆಗೆದುಕೊಂಡು ಅವ್ರು ಮಾರಾಟ ಮಾಡೋ ಜೊತೆಗೆ ಅವ್ರಿಗೆ ಬೇಕಾದಂತ ಬೆಲೆಯನ್ನ ನಿಗದಿಪಡಿಸಿ ಕೊಟ್ಬಿಡ್ತಾರೆ. ಇಲ್ಲಿ ಇವ್ರು ಏನಾಗ್ತಾರೆ, ಲಾಭ ದಾಯಕ ಹುದ್ದೆಲಿದ್ದಾರೆ ಅವರು. ಸೊ ಅಲ್ವಾ, ಹಾಗಾಗಿ ಇದನ್ನ ನಾವು ಲಾಭಕೋರತನ ಅಂತ ಕರಿತೀವಿ. ಸೊ ಇದನ್ನ ಹೇಗೆ ಪರಿಶೀಲಿಸಬಹುದು ನಾವು? ಸರಿಯಾದ ಸರ್ಕಾರಿ ನಿಯಮಗಳನ್ನ ರೂಢಿ ಮಾಡೋದ್ರ ಮೂಲಕ ಬೆಲೆ ಸೂಚ್ಯಂಕವನ್ನ ನಿಯಂತ್ರಣ ಮಾಡ್ಬೇಕು, ಸಹಕಾರಿ ಮಾರುಕಟ್ಟೆ ವಲಯದ ವಿಸ್ತರಣೆಯನ್ನ ಮಾಡ್ಬೇಕು, ಸರಿಯಾದ ತೆರಿಗೆ ನೀತಿ ಮತ್ತೆ ಕಟ್ಟುನಿಟ್ಟಾದ ದಂಡನಾತ್ಮಕ ಕ್ರಮಗಳನ್ನ ಕೈಗೊಳ್ಬೇಕು. ಸೊ ಇವೆಲ್ಲ ಮಾಡೋದ್ರ ಮೂಲಕ ಏನಾಗುತ್ತೆ, ಲಾಭದಾಯಕತೆಯನ್ನ ಪರಿಶೀಲನೆ ಮಾಡ್ಲಿಕ್ಕೆ ಸಹಾಯ ಮಾಡುತ್ತೆ. ಸೊ ಈಗ ನಿಮ್ಗೆಲ್ಲ ಆಗ್ತಾ ಇರುತ್ತೆ, ರೈತರು ಏನ್ ಬೆಳೀತಾರೆ ಆ ಉತ್ಪಾದನೆಗಳಿಗೆ ಅವರೇ ಹೋಗಿ ಮಾರಾ ಮಾರುಕಟ್ಟೆಯಲ್ಲಿ ಮಾರಾಟ ಮಾಡೋದೇ ಬೇರೆ ಇರುತ್ತೆ. ದಲ್ಲಾಳಿಗಳ ಮುಖಾಂತರ ಮಾರಾಟ ಮಾಡಿದಾಗ ಸಾಕಷ್ಟು ಅವ್ರಿಗೆ ಏನಾಗುತ್ತಪ್ಪ ಅಂತಂದ್ರೆ ಲಾಸ್ ಆಗುತ್ತೆ. ಈ ದಲ್ಲಾಳಿಗಳು ಲಾಭವನ್ನ ಪಡ್ಕೊಂಡ್ಬಿಡ್ತಾರೆ. ಇದನ್ನ ತಡೆಗಟ್ಬೇಕಪ್ಪ ಅಂದ್ರೆ ಸರ್ಕಾರಿ ನಿಯಮಗಳನ್ನ ಜಾರಿಗೆ ತರಬೇಕು, ಒಂದು ಬೆಲೆ ಅಂತ ನಿಗದಿ ಮಾಡ್ಬೇಕು, ಸಹಕಾರಿ ಮಾರುಕಟ್ಟೆ ವಲಯಗಳನ್ನ ವಿಸ್ತರಣೆ ಮಾಡ್ಬೇಕಾಗತ್ತೆ, ತೆರಿಗೆ ನೀತಿ, ಕಟ್ಟುನಿಟ್ಟಾದಂತಹ ದಂಡನಾತ್ಮಕ ಕ್ರಮಗಳನ್ನ ಸರ್ಕಾರ ಪರಿಶೀಲನೆ ಮಾಡ್ಬೇಕಾಗತ್ತೆ. ಸೊ ಇದಿಷ್ಟು ಏನಪ್ಪಾ ಅಂತಂದ್ರೆ ನಿಮಗೆ ಈ ಭಾರತದಲ್ಲಿ ಇರ್ತಕ್ಕಂತಹ ಸವಾಲುಗಳಿವೆಲ್ಲವೂ ಆಕ್ಚುಲಿ ಇವುಗಳನ್ನ ನಾವ್ ಎಷ್ಟು ವರ್ಷದಿಂದ ಪರಿಹಾರ ಮಾಡ್ಕೊಂಡ್ ಬರ್ತಾ ಇದೀವಿ ಅನ್ನೋದಾದ್ರೂ ಕೂಡ ಸಂಪೂರ್ಣವಾಗಿ ಪರಿಹಾರ ಮಾಡೋದಕ್ಕೆ ಸಾಧ್ಯ ಆಗಿಲ್ಲ. ಸವಾಲುಗಳನ್ನ ನಾವಿವತ್ತು ಅಧ್ಯಯನ ಮಾಡಿದ್ದಾಯ್ತು. ಸುಮಾರು ಇಪ್ಪತ್ತು ಕ್ವಶನ್ಸ್ ಗಳನ್ನ ನಾನು ಡಿಸ್ಕಷನ್ ಮಾಡಿದ್ದೀನಿ. ಇದ್ರ ಮೇಲೆ ನಿಮ್ಗೆ multiple choice questions and answers ಕೂಡ ಇದೆ. ಅದನ್ನ ನಾನು ನಿಮ್ಗೆ ಆದಷ್ಟು ಬೇಗ ವಿಡಿಯೋ ಮುಖಾಂತರ ತರೋ ಪ್ರಯತ್ನ ಮಾಡ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಅಂಡ್ ಶೇರ್ ಮಾಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಇದ್ದರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ರೀತಿ ವಿಡಿಯೋಸ್ಗಳು ನೋಟ್ಸ್ಗಳು ನಿಮಗೆ ಸಿಗುತ್ತೆ. Thank you and take care. Bye bye.